ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಹಾಭಾರತ ಅಂದಾಕ್ಷಣ ಕೌರವರು ಪಾಂಡವರು ಹೇಗೆ ನೆನಪಾಗ್ತಾರೋ ಹಾಗೆ ಪಾಂಡವರ ತಂದೆ ಪಾಂಡುವಿನ ಪಾತ್ರವೂ ಅಷ್ಟೇ ಕಾಡುತ್ತೆ. ಕಾವ್ಯದಲ್ಲಿ ಪಾಂಡು ಮಹಾರಾಜನನ್ನ ಪುಕ್ಕಲು ಸ್ವಭಾವದವನು ಎಂದು ಉಲ್ಲೇಖಿಸಿದ್ರು. ಹೆಸರೇ ಸೂಚಿಸುವಂತೆ ಪಾಂಡು ಅಂದ್ರೆ ಕಂದು ಹಳದಿ ಬಣ್ಣದವನು ಎಂದರ್ಥ. ಕೇವಲ ಮೈಬಣ್ಣ ಮಾತ್ರವಲ್ಲ, ಆತನ ಮೈರೋಮ, ತಲೆಗೂದಲು ಎಲ್ಲವೂ ಅದೇ ಬಣ್ಣದ್ದಾಗಿತ್ತು. ಹಾಗಾಗಿ ಆತನಿಗೆ ಪಾಂಡು ಎಂಬ ಹೆಸರು ಚಾಲ್ತಿಗೆ ಬಂತು. ವಿಚಿತ್ರವೀರ್ಯ ಮತ್ತು ಅಂಬಾಲಿಕೆಯರ ಮಗನಾದರೂ ಹುಟ್ಟಿದ್ದು ಮಾತ್ರ ವೇದವ್ಯಾಸ ಮುನಿಗಳಿಗೆ. ಇವತ್ತಿನ ಎಪಿಸೋಡ್ನಲ್ಲಿ ಪಾಂಡುವಿನ ರೋಚಕತೆ ಹೇಗಿತ್ತು ಅನ್ನೋದನ್ನ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಧೃತರಾಷ್ಟ್ರ ಹುಟ್ಟು ಕುರುಡನಾದ್ರಿಂದ ಅಧಿಕಾರ ವಂಚಿತನಾದ. ವಿದುರ ದಾಸಿಯ ಮಗನಾದ್ರಿಂದ ರಾಜನಾಗುವ ಭಾಗ್ಯ ಕಳೆದುಕೊಂಡ. ಇದರಲ್ಲಿ ಸಾಧಾರಣ ಮಧ್ಯಮನಾಗಿದ್ದ ಪಾಂಡುವೆ ಕುರುವಂಶದ ಮಹೀಪತಿಯಾದ. ಹೀಗೆ ಅಜ್ಜ ಭೀಷ್ಮಾಚಾರ್ಯರ ಬಲದಲ್ಲಿ ಹಸ್ತಿನಾಪುರ ಉತ್ತುಂಗದಲ್ಲಿತ್ತು. ಕುರುವಂಶಕ್ಕೆ ಅವು ಬಂಗಾರದ ದಿನಗಳು. ಪಾಂಡುವು ಒಳ್ಳೆಯ ಯೋಧನಾಗಿದ್ದ. ದಿಗ್ವಿಜಯಕ್ಕಾಗಿ ಭರತವರ್ಷವನ್ನೆಲ್ಲ ತಿರುಗಿದ. ಕಾಶಿ, ಅಂಗ, ವಂಗ, ಕಳಿಂಗ ದೇಶಗಳನ್ನೆಲ್ಲ ಗೆದ್ದ ಮೇಲೆ ಮಗಧ ರಾಜ್ಯಕ್ಕೆ ಮುತ್ತಿಗೆ ಹಾಕಿ ಅಲ್ಲಿನ ರಾಜನನ್ನು ಸುಲಭವಾಗಿ ಸೋಲಿಸಿದ. ಚಿತ್ರಾಂಗದ ವಿಚಿತ್ರವೀರ್ಯರು ಮಕ್ಕಳಿಲ್ಲದೆ ಸತ್ತು ಭೀಷ್ಮನೊಬ್ಬನ ಮೇಲೆ ರಾಜ್ಯಭಾರವು ಬಿದ್ದಿದ್ದ ಕಾಲದಲ್ಲಿ ಈ ಚಿಕ್ಕ ಪುಟ್ಟ ರಾಜರುಗಳೆಲ್ಲ ಕುರುವಂಶವು ನಿರ್ಮೂಲವಾಗುವುದರಲ್ಲಿದೆ ಎಂದುಕೊಂಡಿದ್ದರು. ಆದುದರಿಂದ ಪಾಂಡುವಿನ ಈ ದಿಗ್ವಿಜಯವು ಅನೇಕ ರೀತಿಗಳಲ್ಲಿ ಪರಿಣಾಮಕಾರಿಯಾಯಿತು. ಅದು ಕುರುವಂಶದ ಕೀರ್ತಿ ಪತಾಕೆಯನ್ನ ಎತ್ತಿ ಹಿಡಿಯಿತು. ಪಾಂಡುವಿಗೂ ಇದರಿಂದ ಕೀರ್ತಿ ಬಂತು. ಆ ಕಾಲದಲ್ಲಿ ಧರಣಿಯಲ್ಲಿ ಅವನೇ ಅಪ್ರತಿಮ ವೀರಯೋಧನೆಂದು ಪರಿಗಣಿಸಲ್ಪಟ್ಟಿದ್ರು. ಅಷ್ಟರ ಮಟ್ಟಿಗೆ ಭೀಷ್ಮಾಚಾರ್ಯರ ಗರಡಿಯಲ್ಲಿ ಪಳಗಿದ್ದ ಪಾಂಡು. ಹಸ್ತಿನಾವತಿಯ ಚಕ್ರವರ್ತಿಯಾದ ನಂತರ ಪಾಂಡುವಿನ ವಿವಾಹ ನೆರವೇರುತ್ತದೆ. ಈತನ ಪತ್ನಿಯರಲ್ಲಿ ಒಬ್ಬಳು ಕುಂತಿಭೋಜನ ಸಾಕುಮಗಳು ಕುಂತಿ ಅಥವಾ ಪೃಥೆ. ಇವಳು ಯಾದವರ ಶೂರರಾಜನ ಮಗಳು. ಮತ್ತೊಬ್ಬಳು ಮದ್ರಾದೇಶದ ಮಾದ್ರಿ, ಈಕೆ ಶಲ್ಯನ ತಂಗಿ. ಹೀಗೆ ವಿವಾಹವಾದ ನಂತರ ಪಾಂಡು ರಾಜ್ಯವನ್ನಾಳುತ್ತಾ ದಿಗ್ವಿಜಯವನ್ನ ಸಾಧಿಸಿದ್ದ.
ಚಕ್ರವರ್ತಿಯಾಗಿ ರಾಜ್ಯಭಾರ ನಡೆಸಿದ. ಇದಾದ ನಂತರ ಪಾಂಡುವಿನ ಜೀವನದಲ್ಲಿ ದುರಂತವೊಂದು ನಡೆಯಿತು. ಒಮ್ಮೆ ಬೇಟೆಗೆ ಹೋಗುವಾಗ ಅರಣ್ಯದಲ್ಲಿ ಎರಡು ಜಿಂಕೆಗಳು ವಿಲಾಸದಲ್ಲಿದ್ದ ಸಂದರ್ಭದಲ್ಲಿ ಪಾಂಡು ಬಾಣ ಹೊಡೆದನು. ಜಿಂಕೆಗಳು ಸಾಯುವ ಮಟ್ಟಕ್ಕೆ ತಲುಪಿದವು. ಆದರೆ ನಿಜವಾಗಿ ಪ್ರಾಣ ಬಿಟ್ಟಿದ್ದು ಮುನಿ ದಂಪತಿಗಳು. ಇದನ್ನು ನೋಡಿದ ಪಾಂಡು ಆಶ್ಚರ್ಯಗೊಂಡು ಏಕೆ ಹೀಗಾಯಿತು ಎಂದು ಚಿಂತಿಸಿದ. ಕಿಂದಮ ಎನ್ನುವ ಋಷಿ ತನ್ನ ಪತ್ನಿಯೊಂದಿಗೆ ಕೂಡಲು ನಿಜವಾದ ರೂಪದಲ್ಲಿ ನಾಚಿಕೆಯಾಗಿ ಜಿಂಕೆಯ ರೂಪದಲ್ಲಿ ವಿಲಾಸದಲ್ಲಿ ಮಗ್ನನಾಗಿದ್ದ. ಈ ಸಂದರ್ಭದಲ್ಲಿ ಪಾಂಡುವಿನ ಬಾಣ ಋಷಿಗೆ ನಾಟಿಕೊಳ್ತು. ಇದರಿಂದ ಕೋಪಗೊಂಡ ಕಿಂದಮ ಋಷಿ ಪಾಂಡುವಿಗೆ, ನೀನು ನಮ್ಮನ್ನು ಹೀಗೆ ಗತಿಸಿದ್ದು ದೊಡ್ಡ ಪಾತಕ. ಮುಂದೆ ನೀನು ನಿನ್ನ ಪತ್ನಿಯನ್ನು ಕೂಡಿದಾಗ ನಿನಗೆ ಮರಣ ಬರಲಿ ಎಂದು ಶಾಪ ಕೊಟ್ಟ. ಆಗ ಪಾಂಡು, ನಾನು ಉದ್ದೇಶಪೂರ್ವಕವಾಗಿ ಬಾಣ ಹೊಡೆಯಲಿಲ್ಲ, ಅಲ್ಲದೆ ನೀವು ಹೀಗೆ ಇರುತ್ತೀರಿ ಎಂದು ನನಗೆ ಗೊತ್ತಿರಲಿಲ್ಲ ಎಂದಾಗ ಋಷಿ, ನಿನಗೆ ಬ್ರಹ್ಮಹತ್ಯೆ ದೋಷ ಬರುವುದಿಲ್ಲ, ಏಕೆಂದರೆ ನೀನು ತಿಳಿಯದೆ ಮಾಡಿರುವೆ. ಆದರೂ ನೀನು ಮಾಡಿರುವುದು ತಪ್ಪು. ವಿಲಾಸದಲ್ಲಿರುವ ಯಾವ ಪ್ರಾಣಿಗಳನ್ನು ಕೊಲ್ಲಬಾರದು, ಆದ್ದರಿಂದ ಇದು ನನ್ನ ಶಾಪ ಎಂದು ಕೋಪಗೊಳ್ಳುತ್ತಾನೆ. ಇದು ಪಾಂಡುವಿನ ಜೀವನದಲ್ಲೊಂದು ಭಾಷ್ಯವನ್ನೇ ಬರೆಯಿತು. ಪಾಂಡುವಿನ ಬದುಕಿನಲ್ಲಿ ಸುಂದರವಾದ ಪತ್ನಿಯರಿದ್ದರೂ ಅವರೊಂದಿಗೆ ಸೇರುವಂತಿರಲಿಲ್ಲ. ಕಿಂದಮ ಋಷಿ ಶಾಪದಿಂದ ಪಾಂಡು ವಿರಕ್ತನಾಗುತ್ತಾನೆ. ತನ್ನ ಸಾಮ್ರಾಜ್ಯವನ್ನ ಬಿಟ್ಟು ಅರಣ್ಯಕ್ಕೆ ತೆರಳುತ್ತಾನೆ. ಹೊರಡುವ ವೇಳೆಯಲ್ಲಿ ಈತನ ಪತ್ನಿಯರು ಕೂಡ ನಾವು ನಿಮ್ಮ ಜೊತೆಯಲ್ಲಿ ಬರುತ್ತೇವೆ ಎಂದು ಹೇಳಿದಾಗ ಸಮ್ಮತಿಸುತ್ತಾನೆ. ಪಾಂಡು ತನ್ನ ಜೀವಿತಾವಧಿಯ ಕೊನೆಯ ದಿನಗಳನ್ನು ಅರಣ್ಯದಲ್ಲಿ ಕಳೆಯಬೇಕೆಂಬ ಉದ್ದೇಶವನ್ನು ಇಟ್ಟುಕೊಂಡಿದ್ದ. ಅರಣ್ಯದಲ್ಲಿ ವಾಸ ಮಾಡುತ್ತಿರುವಾಗ ಪಾಂಡು ಋಷಿಗಳ ಗುಂಪೊಂದನ್ನ ಕಾಣುತ್ತಾನೆ. ನೀವು ಎಲ್ಲಿಗೆ ಹೊರಟಿದ್ದೀರಿ ಎಂದಾಗ ಋಷಿಗಳು ದೇವಲೋಕಕ್ಕೆ ಹೊರಟಿದ್ದೇವೆ ಎನ್ನುತ್ತಾರೆ. ನಾನೂ ನಿಮ್ಮೊಂದಿಗೆ ದೇವಲೋಕಕ್ಕೆ ಬರುತ್ತೇನೆ, ಕರೆದೊಯ್ಯಿರಿ ಎಂದಾಗ ಆಗುವುದಿಲ್ಲ, ನಿನಗೆ ಸಂತಾನವಿಲ್ಲ, ಅನರ್ಹ ನೀನು, ಹೀಗಾಗಿ ಬರುವಂತಿಲ್ಲ ಎನ್ನುತ್ತಾರೆ ಋಷಿಗಳು. ಇದನ್ನು ಕೇಳಿದ ಪಾಂಡು ಖಿನ್ನತೆಗೆ ಒಳಗಾಗುತ್ತಾನೆ. ಸಂತಾನ ಪಡೆಯುವ ಮಾರ್ಗ ಮುಚ್ಚಿದ್ರಿಂದ ದೇವಲೋಕದ ಮಾರ್ಗವೂ ಮುಚ್ಚುತ್ತದೆ ಎಂದು ಪಾಂಡು ಚಿಂತಿತನಾಗುತ್ತಾನೆ. ತನ್ನ ಪತಿಯ ಮನಸ್ಸನ್ನರಿತ ಕುಂತಿ, ನನ್ನಲ್ಲಿ ದುರ್ವಾಸ ಮುನಿಯರಿಂದ ಪಡೆದ ವಿಶೇಷವಾದ ಮಂತ್ರಸಿದ್ಧಿ ಇದೆ ಎಂದು ಹೇಳುತ್ತಾಳೆ. ಈ ಮಂತ್ರವನ್ನ ಪಠಿಸುತ್ತಾ ಯಾವ ದೇವತೆಯನ್ನು ನೆನೆಯುವಳೋ ಆ ದೇವಾಂಶ ಹೊಂದಿರುವ ಮಗು ಹುಟ್ಟುವುದು. ಈ ವರವು ಕುಂತಿಗೆ ಪ್ರಾಪ್ತಿಯಾಗಿತ್ತು.
ಕುಂತಿಯು ಮುನಿಯ ಮಂತ್ರೋಪದೇಶದಿಂದ ಸಂತಾನವನ್ನ ಪಡೆಯುವ ಸಂಗತಿಯನ್ನು ಪಾಂಡುವಿನಲ್ಲಿ ಹೇಳಿದಳು. ಅನಂತರ ಯಮನನ್ನು ಆರಾಧಿಸಿ ಧರ್ಮರಾಯನನ್ನು ಪಡೆದಳು. ಆದರೆ ಧರ್ಮವೊಂದಿದ್ದರೆ ಜೀವನ ದುರ್ಬಲವಾಗುತ್ತದೆ ಎಂದು ಚಿಂತಿಸಿದ ಕುಂತಿ ಪರಾಕ್ರಮಿ ಬೇಕೆಂದು ಬಯಸಿದಳು. ಆಗ ಬಲಿಷ್ಠನಾಗಿದ್ದ ವಾಯುದೇವನನ್ನ ಆರಾಧಿಸಿ ಭೀಮಸೇನನನ್ನ ಪಡೆದಳು. ಧರ್ಮ ಮತ್ತು ಪರಾಕ್ರಮ ಎರಡೂ ಇರಬೇಕೆಂದು ಇಂದ್ರಾಂಶದಿಂದ ಅರ್ಜುನ ಜನಿಸಿದ. ಈ ಮೂರು ಮಕ್ಕಳು ಹುಟ್ಟಿದರೂ ಪಾಂಡುವಿಗೆ ಸಮಾಧಾನವಾಗಲಿಲ್ಲ. ಅನಂತರ ಕುಂತಿ ಮಾದ್ರಿಗೆ ಉಪದೇಶ ಮಾಡಿದಳು. ಅಶ್ವಿನಿ ದೇವತೆಗಳ ಅನುಗ್ರಹದಿಂದ ನಕುಲ ಮತ್ತು ಸಹದೇವ ಎಂಬ ಇಬ್ಬರು ಮಕ್ಕಳನ್ನ ಪಡೆದರು. ಈ ಐವರು ಜನಿಸಿದ್ರಿಂದ ಪಾಂಡು ತೃಪ್ತಿಪಟ್ಟ. ಶತಶೃಂಗ ವನದ ಋಷಿಗಳು ನಾಮಕರಣ ನೆರವೇರಿಸಿದರು. ಪ್ರಾಥಮಿಕ ಶಿಕ್ಷಣ ಅಲ್ಲಿಯೇ ಋಷಿಕುಮಾರರೊಂದಿಗೆ ನಡೆಯಿತು. ಕುಂತಿಯ ಸಹೋದರ ಸಂಬಂಧಿ ವೃಷ್ಣಿಗಳಿಗೆ ಮಕ್ಕಳ ವಿಷಯ ತಿಳಿದು ಸಂತೋಷವಾಯಿತು. ಅವರು ಕುಲಪುರೋಹಿತ ಕಶ್ಯಪನೊಂದಿಗೆ ಬಗೆ ಬಗೆಯ ಉಡುಗೊರೆಗಳನ್ನು ಮಕ್ಕಳಿಗಾಗಿ ಕೊಟ್ಟು ಕಳುಹಿಸಿದರು. ಬಂದಿದ್ದ ಕಶ್ಯಪರ ಪೌರೋಹಿತ್ಯದಲ್ಲಿ ಐವರು ಮಕ್ಕಳಿಗೂ ಉಪನಯನ ಸಂಸ್ಕಾರವು ನೆರವೇರಿತು. ಅದೇ ಶತಶೃಂಗ ವನದಲ್ಲಿ ಶರ್ಯಾತಿಯ ಮಗನಾದ ಶುಕನೆಂಬ ಋಷಿಯು ತಪಸ್ಸು ಮಾಡಿಕೊಂಡಿದ್ದನು. ಯುದ್ಧ ವಿದ್ಯೆಗಳಲ್ಲಿ ನಿಪುಣನಾದ ಅವನು ಪಾಂಡು ಪುತ್ರರಿಗೆ ಅಸ್ತ್ರ ಪ್ರಯೋಗಗಳನ್ನು ಕಲಿಸಲು ಮುಂದೆ ಬಂದನು. ಎಳೆಯ ವಯಸ್ಸಿನಲ್ಲಿ ಮಕ್ಕಳು ಸುಲಭವಾಗಿ ವಿದ್ಯೆಯನ್ನ ಕಲಿತರು. ಭೀಮನು ಅನಾಯಾಸವಾಗಿ ಗದೆಯಲ್ಲಿಯೂ, ಯುಧಿಷ್ಠಿರನು ಈಟಿಯಲ್ಲಿಯೂ, ನಕುಲ ಸಹದೇರುಗಳು ಖಡ್ಗದಲ್ಲಿಯೂ, ಅರ್ಜುನನು ಬಿಲ್ವವಿದ್ಯೆಯಲ್ಲಿಯೂ ಪರಿಣಿತಿ ಹೊಂದಿದರು. ಅರ್ಜುನನು ಎರಡೂ ಕೈಗಳಿಂದಲೂ ಬಾಣ ಪ್ರಯೋಗ ಮಾಡಬಲ್ಲವನಾಗಿದ್ದನು. ಇವರ ಕುಶಲತೆಯಿಂದ ಸಂತೋಷಗೊಂಡ ಶುಕನು ಅರ್ಜುನನಿಗೆ ತನ್ನ ಬಿಲ್ಲನ್ನೇ ಕಾಣಿಕೆಯಾಗಿ ಕೊಟ್ಟು, ನೀನು ನನ್ನ ಸಮಾನನಾಗಿರುವೆ ಎಂದು ಪ್ರಶಂಸಿಸಿದನು. ಪಾಂಡು ಪುತ್ರರು ಪಾಂಡವರೆಂದು ಪ್ರಸಿದ್ಧರಾದರು. ಪಾಂಡುವು ಪುತ್ರರೊಂದಿಗೆ ಹದಿನೈದು ವರ್ಷಗಳನ್ನ ಆನಂದದಿಂದ ಕಳೆದ. ಆದರೆ ಒಮ್ಮೆ ಇಂದ್ರಿಯ ಬಯಕೆಯಿಂದ ಮಾದ್ರಿಯನ್ನು ಸೇರಲು ಮುಂದಾಗ್ತಾನೆ. ಋಷಿಯ ಶಾಪದಂತೆ ಅದೇ ಸಮಯದಲ್ಲೇ ಕಾಮೋದ್ರಿಕ್ತನಾಗಿದ್ದಾಗಲೇ ಪ್ರಾಣ ಬಿಡುತ್ತಾನೆ. ಇತ್ತ ಕಡೆ ಮಾದ್ರಿಯು ತನ್ನಿಂದ ಪಾಂಡುವಿನ ಪ್ರಾಣ ಹೋಯಿತೆಂದು ಬೇಸರಗೊಂಡು ತನ್ನ ಮಕ್ಕಳನ್ನ ಕುಂತಿಗೆ ಅರ್ಪಿಸಿ ಪಾಂಡುವಿನ ಚಿತೆಯಲ್ಲಿಯೇ ತಾನು ಸಹಗಮವಾಗುತ್ತಾಳೆ. ಋಷಿಗಳು ಇನ್ನು ಮಕ್ಕಳು ರಾಜಧಾನಿಯಲ್ಲಿಯೇ ಬೆಳೆಯುವುದು ಯೋಗ್ಯವೆಂದು ಕುಂತಿಯೊಂದಿಗೆ ಪಾಂಡವರನ್ನು ಹಸ್ತಿನಾಪುರಕ್ಕೆ ಕರೆದೊಯ್ದು ಭೀಷ್ಮ ಹಾಗೂ ಧೃತರಾಷ್ಟ್ರರಿಗೆ ಒಪ್ಪಿಸುವರು. ಕುರುವಂಶದ ಅಂತಸ್ತಿಗೆ ತಕ್ಕಂತೆ ಪಾಂಡುವಿಗೆ ಕುಟುಂಬದ ಕಡೆಯಿಂದ ಅಂತ್ಯ ಸಂಸ್ಕಾರಗಳನ್ನು ರಾಜೋಚಿತವಾಗಿ ನಡೆಸುವಂತೆ ಧೃತರಾಷ್ಟ್ರನು ವಿದುರನಿಗೆ ವಹಿಸಿದನು. ಒಂದರ್ಥದಲ್ಲಿ ಪಾಂಡು ತನಗೊದಗಿದ ಶಾಪವನ್ನ ವರವಾಗಿ ಬಳಸಿಕೊಂಡ ಎಂದೆನಿಸುತ್ತದೆ. ಅಂದರೆ ಪತ್ನಿಯನ್ನು ಕೂಡುವುದಕ್ಕೆ ಧಾರ್ಮಿಕ ಕಾರಣಗಳಿರಲಿಲ್ಲ. ಆದರೆ ದೈಹಿಕ ಸುಖವನ್ನು ಬಯಸಿದನೆ. ಪ್ರಾಣ ಹೋಗುವ ವಿಷಯ ಗೊತ್ತಿದ್ದರೂ ದೈಹಿಕ ಸುಖದ ಅನುಭವ ಹೇಗಾಗುತ್ತದೆ? ಪಾಂಡು ಉದ್ದೇಶಪೂರ್ವಕವಾಗಿಯೇ ತನ್ನ ದೇಹಾಂತ್ಯವನ್ನ ಮಾಡಿಕೊಳ್ಳುವುದಕ್ಕೆ ಒಂದು ಪ್ರಯತ್ನವನ್ನು ಮಾಡಿದ ಎಂಬುದನ್ನು ನಾವು ಗಮನಿಸಬೇಕು. ಒಂದು ಜನಪ್ರಿಯ ಕಥೆಯ ಪ್ರಕಾರ ಪಾಂಡು ಇಂದ್ರಿಯ ನಿಗ್ರಹಿಸಿಕೊಂಡಿದ್ದವನು. ಆದರೆ ಒಮ್ಮೆ ತನ್ನ ಸುಂದರ ಮಡದಿ ಮಾದ್ರಿಯನ್ನು ನೋಡಿದ ಕ್ಷಣ ಆಕೆಯೊಂದಿಗೆ ಸಂಭೋಗಿಸುವ ಬಯಕೆ ಆಗುತ್ತೆ. ಈ ಸಮಯದಲ್ಲಿ ರಾಜ ಪಾಂಡು ತನ್ನ ಹೆಂಡತಿ ಮಾದ್ರಿಯನ್ನು ಆಲಂಗಿಸಿದ ಕ್ಷಣವೇ ಸಾವು ಅವನನ್ನ ಕಟ್ಟಿಹಾಕುತ್ತೆ. ಸಾವು ತನ್ನತ್ತ ಸಮೀಪಿಸುತ್ತಿರುವುದನ್ನ ಕಂಡ ಪಾಂಡು ತನ್ನ ಐವರು ಮಕ್ಕಳನ್ನು ಕರೆದು ನನ್ನ ಮೆದುಳನ್ನ ತಿನ್ನುವಂತೆ ಕೇಳಿದ. ಇದನ್ನು ಕೇಳಿದ ಪುತ್ರರು ಆಶ್ಚರ್ಯಚಕಿತರಾದರು. ಆದರೂ ಆ ಕ್ಷಣಕ್ಕೆ ಗೊಂದಲವಾದರೂ ಯಾರೂ ಅದನ್ನು ಸ್ವೀಕರಿಸಲಿಲ್ಲ. ಆದರೆ ಕಿರಿಯ ಮಗ ಸಹದೇವನು ತನ್ನ ತಂದೆಯ ಆಜ್ಞೆಯ ಮೇರೆಗೆ ಮೆದುಳನ್ನ ತಿನ್ನಲು ಒಪ್ಪಿಕೊಂಡ. ಆದರೂ ಚಮತ್ಕಾರವೆಂಬಂತೆ ಸಹದೇವನು ತನ್ನ ತಂದೆ ಪಾಂಡುವಿನ ಮೆದುಳನ್ನ ತಿಂದ. ಕೂಡಲೇ ಆತನಿಗೆ ಭೂತ, ಭವಿಷ್ಯತ್ ಮತ್ತು ವರ್ತಮಾನದ ತ್ರಿಕಾಲಜ್ಞಾನ ಪ್ರಾಪ್ತವಾಗಿತ್ತು. ಏಕೆಂದರೆ ಪಾಂಡು ರಾಜನಿಗೆ ಜ್ಞಾನ ಭಂಡಾರವಿತ್ತು. ವೇದವ್ಯಾಸರ ಜ್ಞಾನ ಸಂಪತ್ತು ಆತನ ಮೆದುಳಿನಲ್ಲಿ ಸಂಗ್ರಹವಾಗಿತ್ತು. ಹೀಗಾಗಿ ಮುಂದಕ್ಕೆ ತನ್ನ ಮಕ್ಕಳು ಈ ಜ್ಞಾನವನ್ನ ಪಡೆಯಬೇಕೆಂದು ಬಯಸಿದ್ದ. ಅದಕ್ಕಾಗಿಯೇ ಅವನು ತನ್ನ ಮೆದುಳನ್ನ ತಿನ್ನುವಂತೆ ಕೇಳಿಕೊಂಡ. ಪಾಂಡು ಮರಣ ಹೊಂದಿದ ನಂತರ ಸ್ವರ್ಗದಲ್ಲಿ ಘನತೆಯ ಸ್ಥಾನಮಾನ ಲಭಿಸಲಿಲ್ಲ ಎನ್ನುವ ಕೊರತೆ ಎದುರಾಯಿತು. ಇಂದ್ರ ಸಭೆಯಲ್ಲಿ ಪೂರ್ವ ಮಹಾರಾಜರು ಕುಳಿತುಕೊಳ್ಳುವ ಸ್ಥಳದಲ್ಲಿ ಪಾಂಡುವಿಗೆ ಜಾಗ ಸಿಗಲಿಲ್ಲ. ನಾರದರು ಈ ಸನ್ನಿವೇಶವನ್ನು ನೋಡಿ ಧರ್ಮರಾಯನಲ್ಲಿಗೆ ಬಂದು, ನೋಡಪ್ಪ, ನಿಮ್ಮ ತಂದೆ ಸ್ವರ್ಗದಲ್ಲಿ ಸ್ಥಾನಹೀನನಾಗಿದ್ದಾನೆ. ಅದನ್ನು ಪಡೆಯಬೇಕಾದರೆ ನೀವು ರಾಜಸೂಯ ಯಜ್ಞವನ್ನ ಮಾಡಬೇಕು ಎಂದು ಹೇಳುತ್ತಾನೆ. ಅಂತೆಯೇ ಪಾಂಡವರು ಈ ಯಾಗವನ್ನ ಮಾಡಿ ಪ್ರಸಿದ್ಧಿ ಗಳಿಸುತ್ತಾರೆ. ಧರ್ಮರಾಯ ಚಕ್ರವರ್ತಿ ಎನ್ನಿಸಿಕೊಂಡ. ಸ್ವರ್ಗದಲ್ಲಿ ಪಾಂಡುವಿಗೂ ಸುಸ್ಥಿತಿ ಬಂದಿತು ಎಂದು ಪುರಾಣದಲ್ಲಿ ಹೇಳಲಾಗಿದೆ. ಹೀಗೆ ಬೇರೆ ಬೇರೆ ನೆಲೆಗಳಿಂದ ಪಾಂಡುವಿನ ಜೀವನವನ್ನ ಅವಲೋಕಿಸಿದರೆ ವಿಶಿಷ್ಟತೆ ಕಾಣುತ್ತೆ. ಅಂದರೆ ವಂಶವನ್ನು ಬೆಳೆಸಬೇಕೆನ್ನುವ ಹಂಬಲ ಇರುವವನಿಗೆ ಸಂತಾನವೇ ಪರಮ ಗುರಿಯಾಗಿರುತ್ತದೆ. ಮಕ್ಕಳಾದ ನಂತರ ಆ ವ್ಯಕ್ತಿ ಬದುಕಬೇಕಾಗಿರುವುದಿಲ್ಲ. ಈ ನೆಲೆಯಿಂದ ನೋಡಿದಾಗ ಪಾಂಡವರು ಅಥವಾ ಇಡೀ ಮಹಾಭಾರತದಲ್ಲಿ ಅನೇಕರ ಹುಟ್ಟು, ಸಾವು, ಜೀವನ ಮತ್ತು ಸಾಧನೆ ಎಲ್ಲವೂ ಪೂರ್ವ ನಿಯೋಜಿತವೇ. ಅಂತಹ ಮಹತ್ವದ ಪಾತ್ರಗಳಲ್ಲಿ ಪಾಂಡುವಿನ ಪಾತ್ರ ಕೂಡ ಶ್ರೇಷ್ಠವಾದದ್ದು. ಇವಿಷ್ಟು ಪಾಂಡುವಿನ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.